ಇತ್ತೆ ಮನುಷ್ಯ ಏಡು ಉಂಡತ್ತ, ಏಡು ಏಡು ಉಪ್ಪಡ್ ಕೋರಿ ಉಪ್ಪಡ್, ಅವು ಕೆರ್ದ್ ತಿನ್ರತ್. ಅವು 84 ಲಾಖ ಯೋನಿಡೇ ಮನುಷ್ಯದ ಕುಕರ್ಮೊಡ್ದೆ ಅವು ಪೂರ ಪಶುದ ಯೋನಿ. ಅವು ಗೊತ್ತು ಮಲ್ಪುಲೆ. ಖಾಲಿ ಕೆರ್ದ್ ತಿನ್ರತ್. ಅಕಲ್ ಏತ್ ಆಯುಷ್ಯ ಉಂಡು ಆತ್ ಬದುಕುವೆರ್. ನಿಕಲ್ ಲೆಕ್ಕ ಆತ್ ಬದುಕುಜ್ಜೆರ್. ಮನುಷ್ಯನೇ ಪನ್ಪೆರ್ ಗೊತ್ತುಂಡಾ, ಕೋರಿದ ಸಂತಾನ ಹೆಚ್ಚ, ಅವು ಏಡ್ದ ಸಂತಾನ ಹೆಚ್ಚ, ಐಕಸ್ರ ಎಂಕುಲು ಕೆರ್ದ್ ತಿನ್ನೊಂದುಲ್ಲ. ಅಂಡ ನಿಕಲ್ನಲ ಸಂತಾನ ಹೆಚ್ಚಾತುಂಡ ಮನುಷ್ಯದ. ಅಂಚಾದ್ ಇತ್ತೆ ನಿಸರ್ಗಲ ನಿಕಲೆಗ್ ಕಲೆಯರೆ ಉಲ್ಲ, ಕಲೆಯೊಂದುಲ ಉಂಡು. ಅವು ಏನ ಮಲ್ದುಂಡು ಐಕ್ ಬಾಯಿ ಬರ್ಪುಜಿ, ಬತ್ಕಡ್ ಅವುಲ. ಆಂಡ ಬತ್ಕರೆ ಕೊರೊಂದಿಜ್ಜೆರ್. ದೈವದ ಪುದರ್ಡ್ ಕೋರಿ ತಿನ್ನೊಂದುಲ್ಲೆರ್, ದೇವಿನ ಪುದರ್ಡ್ ಕೋರಿ ತಿನ್ನೊಂದುಲ್ಲೆರ್. ದೇವಿ ಪಂತುಜ್ಜೊಲು ಪಂತುಜ್ಜೊಲು ದೇವಿ, ದೇವಿಗ್ ಅಗತ್ಯ ಇಜ್ಜಿ. ಪೂರ ದೇವಿಗ್ ಜೋಕುಲು, ಪಶು ಪಕ್ಷಿ ನಿಸರ್ಗ ಮನುಷ್ಯ ಪೂರ ಜೋಕುಲೆ. ಏರ್ನ ಆಹಾರ ಕೊರ್ದು ದೇವೆರೆಗ್ ಬೊಡ್ಚಿ. ದೇವೆರ್ ಪನ್ಪೆರ್ ಆಹಾರ ಕೊರ್ರ ಇತ್ತುಂಡ ನಿಕಲ್ನ ದುರಂಕಾರದ ಅಟ್ಟಹಾಸದ ಯಾನದ ಐತ ಬಲಿ ಕೊರ್ಲೆ. ಪಶು ಪಕ್ಷಿದ ದೇವಿ ಬಲಿ ಕೇಂದುಜೆರ್, ದೈವಲ ಕೇಂದುಜಿ. ಅವು ನಿಕಲ್ನ ಹಿರಿಯರ್ ಮಲ್ತು ಪೋತಿನ ಅವೇ ನಿಕಲ್ನ ಆಚರಣೆ ನಿಕಲ್ನ ಜೀವನೊಡು ಕನದ ಅವು ನಿಕಲ್ನನೇ ಅಧೋಗತಿ ಉಂಟು, ಬೊಕ್ಕ ಏರ್ನಲತ್. ಅಂಚಾದ್ ನಿಕಲ್ನ ಪಿತ್ರಲ ನರಳೊಂದುಲ್ಲೆರ್. ದಾಯೆ ಗೊತ್ತುಂಡ, ಎಂಕಲ್ ಜೂವ ಉಪ್ಪುನಗ ಅಕ್ಲೆಗ್ ಸಂಸ್ಕಾರ ಕೊರ್ತುಜ್ಜ, ಇಂಚ ಮಲ್ಪೊಡ್ಚಿ ಪಂದ್ ಪಂತುಜ್ಜ. ಎಂಕಲ್ನ ಹಿರಿಯರ್ ಮಲ್ತು ಪೋತಿನನೇ ಎಂಕಲ್ ಎಂಕಲ್ನ ಜೋಕುಲೆಗ್ ಕಲ್ಪಾಯ, ಎಂಕಲ್ನ ಅಕಾಲ ಮೃತ್ಯು ಆಂಡ್. ಅಂಚಾದ್ ಅಕಲ್ನ ನರಳೊಂದುಲ್ಲೆರ್, ನಿಕಲ್ಲ ಎಲ್ಲೆ ನರಳುವಾರ್. ಅಂಚಾದ್ ನಿಕಲ್ನ ಕಿನ್ನೆ ಕಿನ್ನೆ ಜೋಕುಲೆಗ್ ಮೀನ್ ಮಾಸ ಮದಿರ ಮಾತ ಐತ ಗಿರ ತಾಗೊಡ್ಚಿ, ಐತ ಸಂಸ್ಕಾರ ಕೊರೊಡ್ಚಿ. ಅವೇ ನಿಕ್ಲೆಗ್ ಅಕಾಲ ಮೃತ್ಯು, ಆಕ್ಸಿಡೆಂಟ್, ಇಲ್ಲಡ್ ಶೋಕ, ಏರ್ನ ಬುಡೆದಿ ಬಲ್ತು ಪೋಪುಂಡು, ಏರ್ನ ಕಣನೆ ಬಲ್ತು ಪೋಪುಂಡು, ಏರ್ನ ವ್ಯಭಿಚಾರ ನಡತಿನುಂಡು, ಅವು ನಿಕಲ್ನ ದುಷ್ಕರ್ಮೋಡೆ ಪೂರ ಬರ್ಪಿನ ಗೊತ್ತುಂಡು ನಿಕ್ಲೆಗ್. ಅಂಚಾದ್ ಧರ್ಮಯುಕ್ತ ಕರ್ಮಡ್ ಉಪ್ಪುಲೆ, ಸಂಸ್ಕಾರದ ಪಾಲನ ಮಲ್ಪುಲೆ. ಅವು ನಿಕಲ್ನ ಕೈಟುಂಡು, ದೇವರ್ನ ಕೈಟತ್. ದೇವೆರ್ ನಿಕ್ಲೆಗ್ ಒಂಜಿ ಸಾದಿ ಪನ್ವೆರ್, ಅವು ಸಾದಿ ಮೆಂತೆ ನಿಕಲ್ ನಡತದ ನಿಕಲ್ನ ಉದ್ಧಾರ ಮಲ್ತುಗೆ ತೊನ್ಲೆ. ಇತ್ತೆ ಶ್ರೀಕೃಷ್ಣ ಅರ್ಜುನಗ್ ಪಂತಿನಿ, ಈ ಲಕ್ ಯುದ್ಧ ಮಲ್ಪುಲ, ನಿನ್ನ ಉದ್ಧಾರಿ ಮಲ್ತುಗೆ ತೊನ್ಲ, ನಿನ್ನ ಯುದ್ಧ ಇಂದು ಧರ್ಮ ಯುದ್ಧ. ಈ ಒಂಜಿ ಸಲ ಬೈದ ಪಂಡ ಈ ಉಂತೋಡು. ಖಾಲಿ ಕೃಷ್ಣ ಏನ ಮಲ್ದಿನಿ, ಅರ್ಜುನ ಮಾರ್ಗದರ್ಶನ ಕೊರ್ತಿನ ವಿನಃ ಅರ್ಜುನ ಲಡಾಯಿ ಅರ್ಜುನೇ ಮಲ್ದಿನಿ. ಅಂಡ ಕೃಷ್ಣ ಐತ ಒಟ್ಟಿಗಿತ್ತೀನಿ. ತೋಜರೆ ಪೂರ ಜನಕ್ಕೆ ಅರ್ಜುನ್ ತೋಜುದುಂಡು, ಆಂಡ ಕೃಷ್ಣನೇ ಪೂರ ಮಲ್ದಿನಿ. ಅಪ್ಪಗೆ ಅವು ಮಹಾಭಾರತ ಆತೀನಿ. ಮನುಷ್ಯದ ಜೀವನದ ಲಡಾಯಿ ಉಂಡು, ಅವು ಮನುಷ್ಯಗೆ ಹೋರಾಟ ಮಲ್ಪೋಡು ಧರ್ಮದ.
ದೇವೆರ್ ನಿಕಲ್ನೊಟ್ಟು ಉಲ್ಲೆರ್ ಉಪ್ಪುವೆರ್. ಪೂರ ಮಲ್ಪುನ ದೇವೆರ್. ಖಾಲಿ ಮನುಷ್ಯ ಏರ್ ನಿಮಿತ್ತ. ಬೊಕ್ಕ ಮನುಷ್ಯನ ಕೈಟ್ ಏನಲ ಇಜ್ಜಿ, ಪೂರ ದೇವರ್ನ ಕೈಟುಂಡು. ಆಂಡ ನಿಕಲ್ನ ಕೈಟುಂಡು ಎಡ್ಡೆ ಹಾಲು ಮಲ್ಪು ನಿಕ್ಲೆ ಬುದ್ಧಿ ಕೊರ್ತುಂಡು. ಹಾಲು ಮಲ್ತದ ದೇವೆರ್ ಮಲ್ತೆರ್ ಪಂದ್ ಪನೊಡ್ಚಿ. ದೇವೆರ್ ಏರ್ನ ಹಾಲ್ಲ ಮಲ್ಪುಜೆರ್, ಏರ್ನ ಎಡ್ಡೆಲ ಮಲ್ಪುಜೆರ್. ಎಡ್ಡೆ ಎಂಚ ಆಪುಂಡು? ನಿಕಲ್ನ ಎಡ್ಡೆ ಕರ್ಮೊಡ್ದು ಎಡ್ಡೆ ಆಪುಂಡು. ನಿಕಲ್ನ ಹಾಲು ಕರ್ಮೊಡು ಹಾಲು ಆಪುಂಡು. ದೇವೆರ್ ಪ್ರತಿ ಸಲ ಕೊರೊಂದು ಉಪ್ಪುವೆರ್ ನಿಕ್ಲೆಗ್. ಆಂಡ ನಿಕುಲು ಏತ್ ಎಡ್ಡೆ ರೀತಿಡ್ ಗೆತ್ತದು ನಿಕಲ್ನ ಜೀವನಡ್ ಪಾಲನೆ ಮಲ್ಪುವರ್ ಅವು ನಿಕಲ್ನ ಮಿತ್ತುಂಡು. ದೇವೆರ್ ಪ್ರತಿ ಸಲ ಕೊರೊಂದು ಉಪ್ಪುವೆರ್. ಪಶುಗಳ ಕೊರ್ಪೆರ್, ಮನುಷ್ಯಗಳು ಕೊರ್ಪೆರ್, ದೇವ್ರು ಕೊರೊಂದು ಉಪ್ಪುವೆರ್. ಆಂಡ ಮನುಷ್ಯಗು ಗೆಪ್ಪುನ ಎಡ್ಡೆ ರೀತಿಡ್ ಧರ್ಮಯುಕ್ತ ಕರ್ಮಡ್ ಯೋಗಿತ ಬೋಡು. ಅವು ಯೋಗಿತ ದೇವೆರ್ ಒಂಜಿ ಬುದ್ಧಿ ಕೊರ್ತೆರ್. ಐತ ಆಚರಣ ಜೀವನಡ್ ಕನ್ನೋಡು, ಪ್ರತಿ ಒಂಜಿ ಮನುಷ್ಯ ಕನ್ನೋಡು. ದೇವೆರ್ ಏಪಲ ಪಶು ಪಕ್ಷಿದ ಬಲಿ ಕೆಂದುಜರ್. ದುರಂಕಾರದ, ಅಹಂಕಾರದ, ಎನ್ನ ಅಟ್ಟಾಸದ ದೇವರಿಗೆ ಬಲಿ ಬೋಡು ಅವು ಕೊರ್ಲೆ. ಮುಖ ಬಾಯಿ ಬರ್ಪುಜಿ ಅಕ್ಲೆಗ್, ಏಡು ಉಪ್ಪಡ್ ಕೋರಿ ಉಪ್ಪಡ್ ಅಕ್ಲೆಗ್ ಬಲಿ ಕೊರ್ಪರ್ ಪಂಡ ನಿಕಲ್ ಏತ್ ಮಲ್ಲ ಪಿಶಾಚದಕಲ್ ಪನೊಡು ಯಾನ್. ಮನುಷ್ಯ ಇತ್ತದಲ ನಿಕಲ್ ಪಿಶಾಚ ಉಲ್ಲರ್, ಜೀವ ಇತ್ತದಲ ನಿಕಲ್ ಸೈದಾರ್ ಪಂಡ ಒಂಜಿ ಪುಣತ ಮಾಸ ತಿನ್ನೊಂದುಲ್ಲರ್ ಪಂಡ ಎಡ್ಡೆನ ಹಾಲವು. ಒಂಜಿ 5 ನಿಮಿಷಲ ಅವು ಪುಣ ದೀಂಡ ಐಕ್ ವಕ್ರದ್ ಪೂರ ಪತ್ತದು ಪಸುದು ಕುಡ ನಿಕಲ್ ಅವು ಬೇಯ್ಪದ್ ತಿನ್ಪರ್ ಪಂಡ ನಿಕಲ್ ಮನುಷ್ಯನ ಅತ್ ಪಿಶಾಚ ನಿಕಲ್. ಅಂಚಾದ್ ತಿನ್ನೊಂದುಲ್ಲರತ್ತ. ಮನುಷ್ಯ ಆದ್ ಬದುಕುದರ, ಮನುಷ್ಯ ಆದ್ ಉಲ್ಲರ ಪಂಡ ನಿಕಲ್ ಸಾತ್ವಿಕ ಭೋಜನ ಮಲ್ಪೊಡು. ಪಶು ಆಹಾರ ಮಲ್ಪರೆ ಇಜ್ಜಿ, ಪಶು ಆಹಾರ ಮನುಷ್ಯಗ್ ಅತ್ತವು. ಅವು ಇತ್ತೆ ಕಾಡುಡು ಪಿಲಿ ಉಂಡು, ಆ ಪಿಲಿತ ಆಹಾರ ಒಯ್ತ ಮಾಸದ ಪೂರ ಅಕ್ಲೆಗ್ ಒಂಜಿ ಬೋಡತ್ತ. ಅಕಲ್ ಅಂಡ ನಿಕಲ್ನ ಸಾತ್ವಿಕ ಭೋಜನ ಮಲ್ಪೆರೆ ಆಪುಜ್ಜತ್ತ. ನಿಕಲ್ ಮಲ್ಪೊಲಿ, ನಿಕಲೆ ದುಡಿಯರೆ ಕೈ ಕೊರ್ತೆ, ಕಾರ್ ಕೊರ್ತೆ, ಒಂಜಿ ಬುದ್ಧಿ ಕೊರ್ತೆ. ತರಕಾರಿ ಏತ್ ಬಗೆ ಬಗೆತ ಉಂಡು ಅವು ತಿನ್ನೊಲಿ, ಏತ್ ಏತ್ ನಮೂನಿದ ಬೆಳೆ ಉಂಡು ಅವು ತಿನ್ನೊಲಿ. ನಿಕಲ್ ಪಶು ಆಹಾರನೇ ತಿನ್ನೋಡು ಪಂಡ ಅಗತ್ಯ ಇಜ್ಜಿ ಅತ್ತವು. ಚೂರು ಆಲೋಚನೆ ಮಲ್ಪುಲಿ, ನಿಕಲ್ನ ಎಡ್ಡೆ ನಿಕಲ್ ಮಲ್ತದ ಗೆತ್ತೊನ್ಲೆ. ದೇವ್ರ ನಿಕಲ್ನ ಒಟ್ಟುಗು ಇತ್ತೆರ್ ಉಲ್ಲೆರ್ ಉಪ್ಪುವೆರ್. ಆಂಡ ನಿಕಲ್ ಧರ್ಮಯುಕ್ತ ಕರ್ಮದ ಬಾಗಲ್ ತೆರೆಲೆ, ನಿಕಲ್ ಅಧರ್ಮಯುಕ್ತ ಕರ್ಮದ ಬಾಗಲ್ ಬಂದ್ ಮಲ್ತಗೆ ಇದ್ದಾರ್. ಅಂಚಾದ್ ಎಡ್ಡೆ ಕರ್ಮ ಎಡ್ಡೆ ಧರ್ಮ ನಿಕಲೆಡ ಬರೊಂದಿಜ್ಜಿ. ಅಧರ್ಮಡು ಬಾಗಲ್ ಬಂದ್ ಮಲ್ತದೀತಾರ್, ಅಸತ್ಯದ ಬಾಗಲ್ ಬಂದ್ ಮಲ್ತದೀತಾರ್. ಅಸತ್ಯ ನಿಕಲ್ ಐಟೆ ಉಲ್ಲರ್. ಧರ್ಮಡು ಪೋರ ಇಜ್ಜಿ, ಸತ್ಯಡು ಪೋರ ಇಜ್ಜಿ, ನ್ಯಾಯಡು ಪೋರ ಇಜ್ಜಿ. ನಾಲ್ ಕಾಸು ಕೊರುಂಡ ಆಯ್ನ ಪಾತೆರ್ನು. ಸತ್ಯಡ್ ಪಾತೆರುಜರ್. ಸತ್ಯಡ್ ಪಾತೆರ್ಲೆ, ನ್ಯಾಯಡ್ ಉಪ್ಪುಲೆ, ಧರ್ಮದ ಸಾತು ಕೊರ್ಲೆ. ಒರಿಯನ ಪೊಣ್ಣುಗು ತತ್ತುದು ತೂವೊಡ್ಚಿ. ಪರಸ್ತ್ರೀ ಅಪ್ಪೆ ಸಮಾನ, ಪರಪುರುಷ ಅಮ್ಮೆ ಸಮಾನ. ಏರ್ಲ ಪೊಣ್ಣನೊಟ್ಟುಗು ಅತ್ಯಾಚಾರ ಆವೊಂದುಂಡಾಂಡ ಧರ್ಮದ ಸಾತ್ ಕೊರ್ಲೆ, ಅಧರ್ಮದ ಕೊರೊಡ್ಚಿ. ಒಂಜಿ ಪೊಣ್ಣನೊಟ್ಟುಗು ಹಾಳಾತುಂಡು ಪಂಡ ಎಲ್ಲ ನಿಕಲ್ನಲ ಅವ್ವೇ ಪರಿಸ್ಥಿತಿ, ನಿಕಲ್ನ ಪೊಣ್ಣನೊಟ್ಟುಗುಲ ಅವ್ವೇ ಆವೆರೆ ಉಂಡು. ಪಂಡ ಅಧರ್ಮದ ಸಾತ್ ಕೊರೊಂದುಲ್ಲರ್, ಅಧರ್ಮ ಮಲ್ತೊಂದುಲ್ಲರ್. ಏರ್ನ ಪೊಣ್ಣು ಉಪ್ಪಾಡು, ಏರ್ನ ಮಗಲ್ ಉಪ್ಪಾಡು, ಏರ್ನ ಬೊಡೆದಿ ಉಪ್ಪಾಡು, ಅಪ್ಪೆ ಉಪ್ಪಾಡು, ಅವು ನಿಕ್ಲೆಗ್ ಅಪ್ಪೆ ಸಮಾನ ಉಲ್ಲು. ಖಾಲಿ ಸಂಭೋಗದ ವಸ್ತು ಅತ್ತವು. ಆದಿಶಕ್ತಿಲ ಒಂಜಿ ಜಗದಂಬಲ ದುರ್ಗಾ ಒಂಜಿ ಸ್ತ್ರೀ ಉಲ್ಲೊಲು. ಐತ ಆಧಾರ ಮಲ್ಪಲೆ. ಖಾಲಿ ನವರಾತ್ರಿಡ್ ಯಾನ್ ವರ್ಮ ದಿನ ಪೂಜಾ ಮಲ್ತೆ, ಚಂಡಿ ಹೋಮ ಮಲ್ತೆ, ಯಕ್ಷಯಾಗ ಮಲ್ತೆ ಪಂಡ ಪ್ರಯೋಜನ ಇಜ್ಜಿ. ಪ್ರತಿ ಒಂಜಿ ಸ್ತ್ರೀಡ್ ಅಪ್ಪೆದ ಭಾವ ಬರೊಡು. ಪ್ರತಿಯೊಂಜಿ ಸ್ತ್ರೀಡ್ ಆಲ್ ಎಂಕ್ ಅಮ್ಮನೇ ಪಂದ್ ಬರೊಡು. ಅಪಗೆ ನಿಕಲ್ ಧರ್ಮಯುಕ್ತ ಕರ್ಮಡ್ ಉಲ್ಲಾರ್ ಪಂದ್ ಆಪುಂಡು. ಇಜ್ಜಿಡ ಅಧರ್ಮಯುಕ್ತ ಕರ್ಮಡ್ ಉಲ್ಲಾರ್ ನಿಕಲ್. ವಾಸನದ ವಸ್ತು ಅತ್ತು ಒಂಜಿ ಸ್ತ್ರೀ ಪೂಜನೀಯ ಉಲ್ಲೋಲ್, ಅಲ್ಲೊಂಜಿ ಅಪ್ಪೆ ಉಲ್ಲೋಲ್, ಒಂಜಿ ಮೆಗ್ದಿ ಉಲ್ಲೋಲ್, ಅವು ನೆನ್ಪು ದೀಲೆ. ಅವು ನಿಕಲ್ನ ಕೈಟ್ ಉಂಡು. ಧರ್ಮದ ಸಾತ್ ಕೊರ್ಲೆ. ಮನುಷ್ಯ ಜನ್ಮ ಗಡಿ ಗಡಿ ಬರ್ರೆ ಇಜ್ಜಿ, ಒಂಜೇ ಸಲ ಬೈದುಂಡು. ಐತ ಸಾರ್ಥಕ ಮಲ್ಪುಲೆ, ಉದ್ಧಾರ ಮಲ್ತ್ ಗೆತೊನ್ಲೆ ನಿಕಲ್ನ ಜೀವನದ. ಅಧರ್ಮ ಒರಿಯ ಮಲ್ತೊಂದುಲ್ಲೆ ಪಂದ್ ಆಯ್ನ ಸಾತ್ ಕೊರೊಡ್ಚಿ, ಅವು ಹೆಚ್ಚ ದಿನ ಅತ್ತು. ಕನ್ಸಲಾನ ಸರ್ವನಾಶ ಆಂಡ್, ರಾವಣನಲ ಆಂಡ್. ಏತ್ ದಿನ ಅಟ್ಟಸಡು ಮೆರೆವೆರ್? ಅಧರ್ಮ ಹೆಚ್ಚ ದಿನ ಅಟ್ಟಸಡು ಮೆರೆಯರೆ ಆಪುಜಿ, ಐತ ಸರ್ವನಾಶ ನಿಶ್ಚಿತ ಉಂಡು. ಕೌರವನ ಆಂಡ್. ದೇವೆರ್ ಕರ್ಮೊಡೆ ದಂಡ ಕೊರ್ಪೆರ್. ಎಂಚ ಏತ್ ಏತ್ ಕರ್ಮ ಮಲ್ಪುವರ್ ಮಲ್ಪುಲೆ ಪನ್ಪೆರ್ ದೇವೆರ್. ಒಂಜಿ ದಿನ ಅಧರ್ಮದ ಕೊಡಪನ್ ದಿಂಜಿದ್ ಪೋಪುಂಡು, ಅವು ಏನಾಪುಂಡು? ಒಡೆತ್ ಪೋಪುಂಡು. ಅಂಚನೆ ಅಧರ್ಮಲ ಒಂಜಿ ದಿನ ಒಡೆತ್ ಪೋಪುಂಡು, ನಿಕಲೆಗ್ ನಾಶ ಉಂಡೇ ಉಂಡು, ಖಂಡಿತ ಉಂಡು. ರಾವಣಗ್ ಬಿಡುಗಡೆ ಆತುಜ್ಜಿ, ಕಂಸಗ್ ಬಿಡುಗಡೆ ಆತುಜ್ಜಿ, ಕೌರವಗ್ ಆತುಜ್ಜಿ, ಬೊಕ್ಕ ಮನುಷ್ಯಗ್ ಬಿಡುಗಡೆ ಉಂಡಾ? ಮನುಷ್ಯಗುಲ ಬಿಡುಗಡೆ ಇಜ್ಜಿ. ದೇವರಿಗೆ CCTV ಕ್ಯಾಮೆರಾದ ಅಗತ್ಯ ಇಜ್ಜಿ. ಮನುಷ್ಯಗ್ ಇತ್ತದಲ ತೂಂಡಲ I ಸುಳ್ಳು ಪಂಡುಲ್ಲೆ ಅಂಡ ದೇವರಿಗೆ ಅಗತ್ಯ ಇಜ್ಜಿ. ಮನುಷ್ಯಗು ತೂದಲ CCTV ಕ್ಯಾಮೆರಾಡ್ ಸತ್ಯ ತೋಜೊಂದುಂಡಲ ಅವು ಸುಳ್ಳು ಪನ್ಪೆ ಮನುಷ್ಯ. ಅಂಡ ದೇವರಿಗೆ ಅಗತ್ಯ ಇಜ್ಜಿ. ದೇವೆರ್ ನಾಲ್ ಸುತ್ತಡತ್ತು 10 ಸುತ್ತೊಡು ನಿಕಲ್ನ ಅಧರ್ಮ ತೂವೊಂದುಲ್ಲೆರ್. ದಂಡಿತ್ಲ ಮನುಷ್ಯನೇ ಆಪಿನಿ, ದೇವೆರತ್ತು.
ನಿಕಲ್ನ ದುಷ್ಕರ್ಮಗೆ ದಂಡ, ನಿಕಲ್ನ ಆತ್ಮಗೆ ಪ್ರಾರಬ್ಧ ಉಂಡು. ದೇಹ ಭಸ್ಮಾತ್ ಒಂಜಿ ಮುಷ್ಟಿ ಬೂದಿ ಆಪಿನಿ, ಆತ್ಮಗ್ ಬಿಡುಗಡೆ ಇಜ್ಜಿ. ಅವು ಭೋಗ ಉಂಡು ಮಲ್ದಿನ ಕರ್ಮ ಮನುಷ್ಯ ಜನ್ಮಡು, ಅವು ಕರ್ಮದ ಭೋಗನೇ ಆತ್ಮಗ್ ಪ್ರಾರಬ್ಧ. ನೆನ್ಪು ದೀಲೆ, ಆಲೋಚನೆ ಮಲ್ಪುಲೆ. ಎಡ್ಡೆ ಕರ್ಮ ಮಲ್ಪೊಡ, ಹಾಲ್ ಕರ್ಮ ಮಲ್ಪೊಡ, ಎಡ್ಡೆದ ಸಾತು ಕೊರೊಡ, ಹಾಲದ ಸಾತು ಕೊರೊಡ. ನಿಕ್ಲೆಗ್ ಬುದ್ಧಿ ಕೊರ್ತುಂಡು. ನಾಲ್ ಕಾಸುಗಾಸ್ರ ನಿಕಲ್ನ ಅಸ್ತಿತ್ವ ಮಾರೋಡ್ಚಿ ಧರ್ಮದ. ಅವು ಎಡ್ಡೆಗತ್ತವು, ನಿಕಲ್ನ ಸರ್ವನಾಶಗೆ ಉಂಡು. ಸರ್ವನಾಶ ಆವೊಂದುಂಡು, ಆಪುಂಡು. ನನ ಮಲ್ಲ ಪ್ರಮಾಣಡ್ ಸರ್ವನಾಶ ಉಂಡು ಈ ವಿಶ್ವದ ಜನತ ಅಧರ್ಮದ. ಐತ ಮಿತ್ತನೆ ನನ್ನ ಧರ್ಮ ಸ್ಥಾಪನೆ ಆಪುಂಡು.